ನನ್ನೆಲ್ಲ ಕರುನಾಡ ಸನ್ಮಿತ್ರರೇ, ಯುವ ಮಿತ್ರರೇ ಹಾಗೂ ಬಂಧು ಬಳಗವೇ, ಎಲ್ಲ ನನ್ನ ಕರುನಾಡ ಕುಲಕೋಟಿ ಬಂಧುಗಳೇ, ಈ ದಿನ ಮಹತ್ವಾಕಾಂಕ್ಷೆಯ ಪತ್ರಿಕಾಗೋಷ್ಠಿ ಏನಪ್ಪ ಅಂತಂದರೆ, National Apni Party Mister Bhagat Singh Bisht ಅಂತೇಳಿ ಇವರ ಒಂದು ಸಂಸ್ಥಾಪಕರ ಒಂದು ಆಯುಕ್ತದಲ್ಲಿ ಈ ಒಂದು ಪಕ್ಷವು ಹೊರಬಂದಿರತಕ್ಕಂಥದ್ದು. ಇದರದ್ದು ಮೂಲತಃ ದೆಹಲಿ ಒಂದು ಅಂಗಸಂಸ್ಥೆಯಾಗಿದ್ದು, ನಾವು ಕರ್ನಾಟಕಕ್ಕೆ ಲಾಂಚ್ ಮಾಡ್ತಾ ಇದ್ವಿ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಸಿಂಬಾಲ್ ಸೇಬು ಹಣ್ಣು. ನಾವೆಲ್ಲ ಸೇಬು ಹಣ್ಣನ್ನು ಈ ರಾಜ್ಯದಲ್ಲಿ ಬೆಳೆಸುತ್ತಾ ಆರೋಗ್ಯಯುತ ಕರ್ನಾಟಕವನ್ನು ಕಟ್ಟುವಲ್ಲಿ ನಾವೆಲ್ಲರೂ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಈ ನ್ಯಾಷನಲ್ ಅಪ್ನಿ ಪಾರ್ಟಿ ನಾವು ಯಾವ ರೀತಿ ಕಟ್ಟಬೇಕು, ಈ ರಾಜ್ಯದಲ್ಲಿ ಯಾವ ರೀತಿ ಮುನ್ನೆಲೆಗೆ ತರಬೇಕು ಅಂತಕ್ಕಂಥ ಒಂದು ರೀತಿಯ ವ್ಯವಸ್ಥೆಯಲ್ಲಿ ನಾವು ಭದ್ರಪಡಿಸುವುದಾದರೆ, ಇವತ್ತಿನ ಭವಿಷ್ಯತ್ತಿನ ದಿನದಲ್ಲಿ ಸೂಪರ್ನೋವಾ ಆಗಿ ಹೊಂದತಕ್ಕಂಥ ಭಾರತ ಸುದೀರ್ಘವಾದ ಎಪ್ಪತ್ತೆಂಟು ವರ್ಷಗಳ ಇತಿಹಾಸದಲ್ಲಿ ಸ್ವಾತಂತ್ರ್ಯದ ಪೂರ್ವದಲ್ಲಿ ಅನೇಕ ಗಣ್ಯ ಮಹನೀಯರು ತಮ್ಮ ಪ್ರಾಣಗಳನ್ನೇ ಬಲಿದಾನವಾಗಿ ತ್ಯಾಗ ಬಲಿದಾನಗಳ ಮೂಲಕ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಿರುವುದನ್ನು ಈ ಮೂಲಕ ಸ್ಮರಿಸಿಕೊಳ್ಳುತ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹತ್ತರವಾಗಿರ್ತಕ್ಕಂಥ ಕಾನೂನಿನ ನೆಲೆಗಟ್ಟೆಯನ್ನು ಭದ್ರಗೊಳಿಸಿ ದೇಶಕ್ಕೆ ಭದ್ರ ಬುನಾದಿಯನ್ನು ಹಾಕಿ ಸಂವಿಧಾನವನ್ನು ತಂದುಕೊಟ್ಟಿರ್ತಕ್ಕಂಥವ್ರು. ಅವರನ್ನು ಈ ಶುಭ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಮಹಾತ್ಮ ಗಾಂಧೀಜಿಯವರು ಕಂಡ ಕನಸು ನಿಜವಾಗಲೂ ಎಲ್ಲರೂ ಹೇಳ್ತಾರೆ ರಾಮರಾಜ್ಯ ಆಗಬೇಕು ಅಂತಕ್ಕಂಥದ್ದು. ಎಲ್ಲಿ ನಿರ್ಲಿಪ್ತತೆಯೂ ಇಲ್ಲ, ಎಲ್ಲಿ ಭಯಭೀತ ವಾತಾವರಣ ಇಲ್ಲ, ಅಲ್ಲಿ ರಾಮರಾಜ್ಯದ ಕನಸು ಉಂಟಾಗಲು ಸಾಧ್ಯ. ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ಅರಾಜಕತೆ ಯಾವ ರೀತಿ ಸೃಷ್ಟಿಯಾಗ್ತಾ ಇದೆ ಆತ್ಮೀಯ ಬಂಧುಗಳೇ, ನೀವೆಲ್ಲ ವಿಚಾರ ಮಾಡಿ ನೋಡಿ. ರಾಜ್ಯ ಯಾವ ಸ್ಥಿತಿಯಲ್ಲಿದೆ, ದೇಶ ಯಾವ ಸ್ಥಿತಿಯಲ್ಲಿದೆ, ಯಾವ ರೀತಿ ನಮ್ಮನ್ನು ರಾಜಕಾರಣಿಗಳು ಆಳ್ತಾ ಇದ್ದಾರೆ ಅಂತಕ್ಕಂಥದ್ದು ರಾಜಕಾರಣದ ಒಂದು ಅಗೋಚರವಾಗಿರ್ತಕ್ಕಂಥ ಒಂದು ಸ್ಪಷ್ಟತೆ, ನಿಖರತೆ ನಮಗೆ ಕೈ ಹಿಡಿಯೋಕೆ ಆಗ್ತಾ ಇಲ್ಲ. ಯಾಕೆ ಈ ಸ್ಥಿತಿ ಆಗ್ತಾ ಇದೆ ಅಂತಕ್ಕಂಥ ಒಂದು ಮಾತನ್ನು ನಾವು ಅವಲೋಕನ ಮಾಡಿಕೊಂಡಾಗ, ಅವತರಣಿಕೆಗೆ ಮುನ್ನೆಲೆಗೆ ತಂದಾಗ ನಮಗೆ ಗೊತ್ತಾಗ್ತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತು, ರಾಜಕೀಯ ನಿಜವಾಗ್ಲೂ ಅರಾಜಕತೆಗೆ ತಳ್ಳಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತೇನೆ.
ಒಬ್ಬೊಬ್ಬ ರಾಜಕಾರಣಿಯ ಆಸ್ತಿಯನ್ನು ನೋಡಿದ್ರೆ ತಲೆ ತಿರುಗಿ ಬೀಳುವಂಥ ಪರಿಸ್ಥಿತಿ ಇದೆ. ನಾನು ರಾಜ್ಯ ಪ್ರವಾಸವನ್ನು ಇತ್ತೀಚೆಗೆ ಒಂದು ಗುಪ್ತಚರವಾಗಿ ನಾನು ರಾಜ್ಯ ಪ್ರವಾಸವನ್ನು ಮಾಡಿದಾಗ ಗೊತ್ತಾಗಿರ್ತಕ್ಕಂಥ ಪ್ರಮುಖ ಅಂಶ ಅಂತಂದರೆ ಬಡತನ, ನಿರುದ್ಯೋಗ, ಆರೋಗ್ಯ ಸಮಸ್ಯೆ, ವಸತಿ ಸಮಸ್ಯೆ, ಇನ್ನೂ ಹತ್ತು ಹಲವಾರು ಜ್ವಲಂತ ಸಮಸ್ಯೆಗಳು ರಾಜ್ಯದಲ್ಲಿ ತಾಂಡವಾಡ್ತಾ ಇದ್ರೂ ಕೂಡ ಈ ರಾಜಕಾರಣಿಗಳು ಒಬ್ಬರ ಮೇಲೊಬ್ಬರು ಮೇಲೆರಗಿ ತಮ್ಮ ಒಂದು ಬೇಳೆಯನ್ನು ಬೇಯಿಸಿಕೊಳ್ಳೋದ್ರ ಮೂಲಕ ರಾಜ್ಯದ ಅಭಿವೃದ್ಧಿಯನ್ನು ಮರೆಮಾಚಿ ಇವತ್ತು ಯಾವ ಪರಿಸ್ಥಿತಿಗೆ ತಂದು ಸಿಲುಕಿಸಿದ್ದಾರೆ ಅಂತಂದರೆ ಜನತೆ ಬಾಯಿ ಬಿಟ್ಟು ಏನೂ ಕೇಳುವಂತಹ ಸ್ಥಿತಿಯಲ್ಲಿಲ್ಲ. ಅಂತಹ ಒಂದು ಪರಿಸ್ಥಿತಿ ಎದುರಾಗಿದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಪ್ರಾದೇಶಿಕ ಪಕ್ಷವನ್ನು ಅನುಗಣಿಸಿ ಪರಿಗಣಿಸಿ ಜೆ ಡಿ ಎಸ್ ಪಕ್ಷಕ್ಕೆ ಮಣೆಯನ್ನು ಹಾಕಿದಾಗ ಜೆ ಡಿ ಎಸ್ ಪಕ್ಷದ ಪಕ್ಷದ ವರಿಷ್ಠರು ಏನು ಮಾಡ್ತಾ ಇದ್ದಾರೆ, ಆ ದೋಣಿಗೆ ಈ ದೋಣಿಗೆ ಕಾಲಿಟ್ಟು ತಮ್ಮ ಒಂದು ಅಧಿಕಾರದ ದಾಹಕ್ಕಾಗಿ ತಮ್ಮಲ್ಲಿರ್ತಕ್ಕಂಥ ತತ್ವ ತತ್ವ ಸಿದ್ಧಾಂತಗಳನ್ನೇ ಮರೆಮಾಚ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಬಿ ಜೆ ಪಿ ಕೋಮುವಾದವನ್ನು ಮುಂದಿಟ್ಕೊಂಡು ದೇಶದಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿದ್ರೆ ಕಾಂಗ್ರೆಸ್ಸು ಜಾತಿವಾದ ರಾಜಕಾರಣವನ್ನು ಮುಂದಿಟ್ಕೊಂಡು ಹೋರಾಟ ಮಾಡ್ತಾ ಇದೆ. ಹಾಗಾದರೆ ಭಾ ಭವ್ಯ ಭಾರತದ ಭವಿಷ್ಯತ್ತನ್ನು ಕಟ್ಟುವ ಕನಸು ಹೇಗೆ ಅನಾವರಣ ಮಾಡಿ ಮಾಡಲು ಸಾಧ್ಯ ಅಂತಕ್ಕಂಥದ್ದನ್ನು ಈ ಮೂಲಕ ಮನವರಿಕೆ ಮಾಡಿಕೊಳ್ಳಿ. ಆತ್ಮೀಯ ಬಂಧುಗಳೇ, ಈ ಒಂದು ಶುಭ ಸಂದರ್ಭದಂದು ನಾನು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ರಾಜ್ಯದಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಲಾಂಚ್ ಮಾಡಿ ಕರ್ನಾಟಕಕ್ಕೆ ಲೋಕಾರ್ಪಣೆ ಮಾಡುವುದರ ಮೂಲಕ ಜನಹಿತ ಮತ್ತು ಜನಮತವನ್ನು ಗಳಿಸುವಲ್ಲಿ ನಿಮ್ಗಳ ಪ್ರೀತಿ ವಿಶ್ವಾಸದ ಮೂಲಕ ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಬಲಿಷ್ಠ ಕರ್ನಾಟಕ, ಪ್ರಬುದ್ಧ ಕರ್ನಾಟಕವನ್ನು ಕಟ್ಟುವಲ್ಲಿ ನಾವು ಒಂದು ಹೊಸ ದಿಶೆಯನ್ನು, ಹೊಸ ಹೆಜ್ಜೆಯನ್ನು ಹಾಕುವಲ್ಲಿ ನಾವು ಸಿದ್ಧರಾಗಿದ್ದೇವೆ. ನಿಮ್ಮ ಸೇವೆಗೆ ನಾವು ಸಿದ್ಧರಾಗಿದ್ದೇವೆ. ದಯವಿಟ್ಟು ಕರ್ನಾಟಕದ ಮಹಾಜನತೆಗೆ ಕಳಕಳಿಯ ಮನವಿ ಮಾಡಿಕೊಡ್ತೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಒಂದು ಅವಕಾಶ ನೀವು ಮಾಡಿಕೊಟ್ಟಿದ್ದೇ ಆಗಿದ್ದಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಎಲ್ಲ ಎರಡುನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಹಾಕಿ ನಾವೇನು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ರಣಕಹಳೆಯನ್ನು ಮೊಳಗಿಸ್ತೀವಿ. ಆ ರಣಕಹಳೆಯಲ್ಲಿ ಕನಿಷ್ಠ ನೂರ ಐವತ್ತು ಸೀಟ್ಗಳನ್ನು ಗೆಲ್ಲುವುದರ ಮೂಲಕ ನಮಗೆ ಅಧಿಕಾರವನ್ನು ನೀಡಿದ್ದೇ ಆಗಿದ್ದಲ್ಲಿ ಅಭಿವೃದ್ಧಿಯತ್ತ ರಾಜ್ಯ ಅಷ್ಟೇ ಅಲ್ಲ, ವೈಭವೋಪೇರಿತ ಆಡಳಿತದ ಮೂಲಕ ಏನು ನಮ್ಮ ಹಿಂದೆ ಇತಿಹಾಸದಲ್ಲಿ ಮರುಕಳಿಸ್ತಕ್ಕಂತಹ ಒಂದು ವಿಜಯನಗರ ಸಾಮ್ರಾಜ್ಯದ ವೈಭವ ಇತ್ತು, ಅದೇ ವೈಭವದಂತೆ ಈ ರಾಜ್ಯವನ್ನ ಮತ್ತೆ ವೈಭವೋಪೇರಿತ ರಾಜ್ಯವನ್ನಾಗಿ ಮಾಡುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ನಾನು ಪ್ರಚುರಪಡಿಸುತ್ತೇನೆ. ಆತ್ಮೀಯ ಬಂಧುಗಳೇ, ಇವತ್ತು.